ಇವತ್ತು ಸಿಂಪಲ್ಲಾಗಿ ಹೆಸರುಬೇಳೆ ಸಾರು ಮಾಡ್ತಾಯಿದ್ದೀವಿ. ಒಂದು ಅರ್ಧ ಕಪ್ಪು ಹೆಸರುಬೇಳೆನ ನೆನೆಸ್ಕೊಂಡಿದ್ದೀವಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದು 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ, ಧನಿಯಾ ಪುಡಿ, ಗರಂ ಮಸಾಲ. ಇವಾಗ ಇದನ್ನು ಒಗ್ಗರಣೆ ಮಾಡೋಣ ಬನ್ನಿ. ಯಾವ ರೀತಿ ಒಗ್ಗರಣೆ ಮಾಡೋದನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀವಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆದಮೇಲೆ ಕಟ್ ಮಾಡ್ಕೊಂಡಿರೋಂಥ 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಬೇಕು ಇದರಲ್ಲಿ. ನೋಡಿ, ಈರುಳ್ಳಿನ ಟೊಮೊಟೊನ ಈ ರೀತಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಬೇಕು. 2 ಸ್ಪೂನಷ್ಟು ಖಾರದ ಪುಡಿ, ಗರಂ ಮಸಾಲ, ಚಿಟಿಕೆ ಗರಂ ಮಸಾಲ, ಚಿಟಿಕೆ ಅರಶಿನ ಪೌಡ್ರು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕ್ಕೊಬೇಕು. ಹಾಕ್ಕೊಂಡು ಒಂದು ಸಲ ಎಣ್ಣೆಯಲ್ಲಿ ಹೀಗೆ ಫ್ರೈ ಮಾಡ್ಕೊಳ್ಳಿ ಈ ಥರ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಹಾಕ್ಕೊಬೇಕು.
ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಕಲ್ಲರು ಚೆನ್ನಾಗಿ ಬರ್ತದೆ ಖಾರದ ಪುಡಿದು. ಅವಾಗ ಹಸಿ ವಾಸನೆ ಎಲ್ಲ ಆಗಲ್ಲ. ಈ ಥರ ನೋಡಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಮಾಡ್ಕೊಬೇಕು, ಟೇಸ್ಟ್ ಬರ್ತದೆ ಆವಾಗ. ನೋಡಿ, ನೆನೆಸ್ಕೊಂಡಿದ್ವಲ್ಲ ಹೆಸ್ರುಬೇಳೆ, ಅದನ್ನು ಹಾಕ್ಕೊಬೇಕು. ಇದರಲ್ಲಿ ಒಂದು ಅರ್ಧ ಕಪ್ಪು ಹೆಸ್ರುಬೇಳೆ ನೆನೆಸ್ಕೊಂಡಿದ್ವಿ, ಅದನ್ನು ಇದರಲ್ಲಿ ಹಾಕ್ಕೊಬೇಕು. ಒಂದು 3/4 ಲೀಟ್ರಷ್ಟು ನೀರು ಹಾಕ್ಕೊಬೇಕು. ಇವಾಗ ಹಾಕ್ಕೊಂಡು ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಇವಾಗ ನೋಡಿ, ಇಷ್ಟು ನೀರು ಹಾಕ್ಕೊಬೇಕು. ಎಷ್ಟು ನೀರು ಬೇಕೋ ಒಂದೇ ಸಲ ಹಾಕ್ಕೊಬೇಕು. ತಿರುಗಿ ಸಾಂಬಾರು ಆದಮೇಲೆ ತಿರುಗಿ ನೀರು ಹಾಕೊಬಾರ್ದು, ಅವಾಗ ಟೇಸ್ಟ್ ಹೊಟ್ಟೋಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ನೋಡಿ, ಹಾಕ್ಕೊಂಡು ಇವಾಗ ಈ ಥರ ಪ್ಲೇಟ್ ಕ್ಲೋಸ್ ಮಾಡ್ಕೊಬೇಕು. ಒಂದು 10 ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಇವಾಗ ನೋಡಿ, ಹೆಸರುಬೇಳೆ ಸಾರು ರೆಡಿಯಾಗಿದೆ. ನೋಡಿ, ಈ ಥರ ಎಲ್ಲ ಬೇಳೆ ಎಲ್ಲ ಕರ್ಗೋಗ್ಬಿಡ್ಬೇಕು, ಮ್ಯಾಶ್ ಆಗಿಬಿಡ್ಬೇಕು. ಇದು ತುಂಬ ಚೆನ್ನಾಗಿರ್ತದೆ ಈ ಥರ ಆದರೆ. ಬೇಳೆ ಬೇಳೆ ಇರಬಾರ್ದು, ಈ ಥರ ಆಗೋಗಿರಬೇಕು ಸಾರು. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ, ಮುದ್ದೆಗೂ ಚೆನ್ನಾಗಿರ್ತದೆ. ನೀವು ಮನೇಲಿ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೋಡಿ, ಹೆಸರುಬೇಳೆ ಸಾಂಬಾರು ಸಾರು ತುಂಬ ಚೆನ್ನಾಗಿರ್ತದೆ. ಇದು ಅನ್ನಕ್ಕೆ ಮುದ್ದೆಗೆ ಎಲ್ಲ ಚೆನ್ನಾಗಿರ್ತದೆ. ಸಿಂಪಲಾಗಿ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.